ಕಾಲ, ಸ್ಥಿತಿ ಅಥವಾ ಶೂನ್ಯತೆಯ ಅರ್ಥ ಬಂದಾಗ ಒಂದು ನಕಾರಾತ್ಮಕತೆಯ ಭಾವನೆ ಬರುತ್ತೆ, ಒಂದು ಅಪೂರ್ಣ ಭಾವನೆ. ನಾವಿನ್ನೂ ಪೂರ್ಣತೆಯ ಹುಡುಕಾಟದಲ್ಲಿಯೇ ಇದ್ದೇವೆ. ಅದು ಸಿಗುವುದಿಲ್ಲ, ನಾವು ಬಿಡುವುದಿಲ್ಲ. ಪೂರ್ಣತೆ ಅಂದರೆ ಒಂದು ಕಾಲದ ಅನ್ವೇಷಣೆ, ಪರಮ ಸತ್ಯದ ಕಡೆಗೆ ನಮ್ಮನ್ನು ತೊಡಗಿಸಿಕೊಳ್ಳುವುದು. ಪರಮ ಸತ್ಯದ ಸ್ವರೂಪವೆಂದರೆ ವಿಷದಂತೆ ಕಂಡರೂ ಅದು ವಿಷ ಅಲ್ಲ, ಅಮೃತದಂತೆ ಕಂಡರೂ ಅದು ಅಮೃತವಲ್ಲ. ಮಣ್ಣಿನಿಂದ ತಯಾರಿಸಿದ ಮಡಿಕೆಯನ್ನು ಉದಾಹರಣೆ ಕೊಡಬಹುದು. ವಿದ್ಯಾರಣ್ಯರ ಪಂಚದಶಿಯಲ್ಲಿ ಒಂದು ಉಲ್ಲೇಖ ಬರುತ್ತೆ. ತಮಃ ಪ್ರಧಾನ ಪ್ರಕೃತಿ ಸ್ತಬ್ಧೋ ಗಾಯೇಶ್ವರಾಜ್ಞಾಯ ವಿಯಸ್ಪವನ ತೇಜೋಂಭುವೋ ಭೂತ ನಿಜಜ್ಞಿರೇ. ತಮೋಗುಣ ಪ್ರಧಾನವಾದ ಉಪದಾನವೆನಿಸಿದ ಪ್ರಕೃತಿಯಲ್ಲಿ ಈಶ್ವರನ ಅಪ್ಪಣೆಯಿಂದ ಆಕಾಶ, ವಾಯು, ಅಗ್ನಿ, ಜಲ, ಭೂಮಿಗಳೆಂಬ ಪಂಚಮಹಾಭೂತಗಳು ಹುಟ್ಟಿದವು. ಸತ್ವಾಂಶೈ ಪಂಚಭಿಸ್ತೇಷಾಂ ಕ್ರಮಾದಿದಿಂದ್ರಿಯ ಪಂಚಕಂ ಶ್ರೋತ್ರತ್ವ ಗಕ್ಷಿರಸನ ಗ್ರಾಣಕ್ಕೆ ಮುಪಜಾಯತೆ. ಪಂಚಮಹಾಭೂತಗಳ ಸತ್ವಾಂಶದಿಂದ ಕ್ರಮವಾಗಿ ಇಂದ್ರಿಯ ಪಂಚಕವೆನಿಸಿದ ಕಿವಿ, ಚರ್ಮ, ಕಣ್ಣು, ನಾಲಿಗೆ, ಮೂಗುಗಳೆಂಬ ಜ್ಞಾನೇಂದ್ರಿಯಗಳು ಹುಟ್ಟಿದವು. ತೈರಂತಹ ಕರ್ಣಂ ಸರ್ವವೃತ್ತಿ ಭೇದನ ತದ್ವಿಧ ಮನೋವಿಮರ್ಶ ರೂಪಂ ಸ್ಯಾದ್ಬುದ್ಧಿ ಸ್ಯಾನಿಶ್ಚಯಾತ್ಮಿಕ. ಅವೆಲ್ಲ ಭೂತಗಳ ಒಟ್ಟುಗೂಡಿದ ಸತ್ವಾಂಶಕ್ಕೆ ಅಂತಃಕರಣ ಎಂದು ಹೆಸರು. ಇದು ವೃತ್ತಿಭೇದದಿಂದ ಎರಡು ಬಗೆಯಾಗಿರುವುದು. ಸಂಶಯಾತ್ಮಕ ವೃತ್ತಿಯೇ ಮನಸ್ಸು, ನಿಶ್ಚಯಾತ್ಮಕ ವೃತ್ತಿಯು ಬುದ್ಧಿ. ರಜಂಶೈ ಪಂಚಾಭಿಸ್ತೇಷಾಂ ಕುಮತ್ ಕರ್ಮೇಂದ್ರಿಯಾಣಿ ತು ವಾಕ್ಪಾಣಿಪಾದ ಪಾಯೂಪಸ್ಥಾಭಿಧಾನ ನಿಜಜ್ಞಿರೇ. ಈ ಪಂಚಭೂತಗಳ ಒಟ್ಟುಗೂಡಿದ ರಜೋಂಶದಿಂದ ಕ್ರಮವಾಗಿ ವಾಗ್, ಪಾಣಿ, ಪಾದ, ಪಾಯು, ಉಪಸ್ಥಗಳೆಂಬ ಕರ್ಮೇಂದ್ರಿಯಗಳು ಹುಟ್ಟಿದವು. ತೈಹಿ ಸರ್ವೈಹಿ ಸಹಿತೈಹಿ ಪ್ರಾಣೋ ವೃತ್ತಿ ಭೇದಾತ್ ಸ ಪಂಚದ ಪ್ರಾಣೋ ಅಪಾನಃ ಸಮಾನೋಶ್ಚುದಾನ ವ್ಯಾನೌ ಚ ತೇ ಪುನಃ. ಅವೆಲ್ಲ ಭೂತಗಳ ರಜೋಂಶ ಸಮೂಹದಿಂದ ಪ್ರಾಣವಾಗುವುದು. ಅದು ವೃತ್ತಿಭೇದದಿಂದ ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನವೆಂಬ ಐದು ಬಗೆಯಾಗುವುದು. ಬುದ್ಧಿ ಕರ್ಮೇಂದ್ರಿಯ ಪ್ರಾಣ ಪಂಚಕೈರ್ಮನಸಾದಿಯ ಶರೀರಂ ಸಪ್ತದಶಭಿಃ ಸೂಕ್ಷ್ಮ ತಲ್ಲಿಂಗಂ ಮುಚ್ಯತೆ. ಜ್ಞಾನೇಂದ್ರಿಯ ಪಂಚಕವು, ಕರ್ಮೇಂದ್ರಿಯ ಪಂಚಕವು ಮತ್ತು ವೃತ್ತಿಭೇದಗಳಿಂದ ಪ್ರಾಣಾದಿ ಪಂಚಕವು ಮನಸ್ಸು ಮತ್ತು ಬುದ್ಧಿ ಇವುಗಳಿಂದ ಕೂಡಿದುದೇ ಸೂಕ್ಷ್ಮ ಶರೀರ. ಇದಕ್ಕೆ ಲಿಂಗ ಶರೀರವೆನ್ನುವರು. ಪ್ರಾಜ್ಞಸ್ತತ್ರಾಭಿಮಾನೇನ ತೈಜಸತ್ವಂ ಪ್ರಪದ್ಯತೆ ಹಿರಣ್ಯಗರ್ಭಾತ ಮಿಷಸ್ತಯೋರ್ವ್ಯಷ್ಟಿ ಸಮಷ್ಟಿತ. ಪ್ರಾಜ್ಞನು ಲಿಂಗ ಶರೀರದ ಅಭಿಮಾನವನ್ನು ತಾಳಿದಾಗ ತೈಜಸನೆಂದು ಹೆಸರನ್ನು ಹೊಂದುವನು. ವಿರುದ್ಧ ಸತ್ವ ಪ್ರಧಾನಮಯೋಪಾಧಿಕ ಈಶ್ವರನು ಅಭಿಮಾನ ತಾಳಿದಾಗ ಹಿರಣ್ಯ ಗರ್ಭವೆನಿಸುವನು. ಇದರಲ್ಲಿ ಪ್ರಾಜ್ಞನು ವೃಷ್ಟಿ, ಹಿರಣ್ಯಗರ್ಭನು ಸಮಷ್ಟಿ. ಸಮಷ್ಟಿ ರಿಷಃ ಸರ್ವೇಷಾಂ ಸ್ವಾತ್ಮತಾದಾತ್ಯ ವೇದನಾತ್ ತದಭಾವತ್ ತಥೋ ಅನ್ಯೇತು ಕಥ್ಯಂತೆ ವ್ಯಷ್ಟಿ ಸಂಜ್ಞೆಯ. ಎಲ್ಲಾ ಲಿಂಗಗಳ ಅಭಿಮಾನ ತಾಳಿದ ಈಶ್ವರನು ಸಮಷ್ಟಿಯು. ಒಂದೇ ಶರೀರದ ಅಭಿಮಾನಿಯಾಗಿರುವುದರಿಂದ ಜೀವನು ವೃಷ್ಟಿಯು. ಇದನ್ನಿಲ್ಲಿ ಪ್ರಸ್ತಾಪಿಸಲಿಕ್ಕೆ ಕಾರಣ ಶಿವನನ್ನು ಲಿಂಗ ರೂಪದಲ್ಲಿ ಆರಾಧಿಸಲಾಗುತ್ತೆ. ಈ ಸೃಷ್ಟಿ ಹೇಗಿದೆ ಎನ್ನುವ ಮೂಲ ಪ್ರಕ್ರಿಯೆಯನ್ನು ನೋಡಿದಾಗ ಸೃಷ್ಟಿಯ ಕ್ರಿಯೆ ಅದು ಕಾರ್ಯಕಾರಣದಿಂದ ಆಗಿರುವುದು ಕಂಡುಬರುತ್ತೆ. ಇದನ್ನು ಪುರುಷ ಅಂತಾರೆ. ಆದರೆ ಇದನ್ನು ಮುನ್ನಡೆಸಿ ಜೀವವಾಗಿ ಯಾವುದು ಮಾಡುತ್ತೋ ಅದನ್ನು ಪ್ರಕೃತಿ ಅಂತಾರೆ. ಆ ಕಾರಣಕ್ಕೆ ಪ್ರಕೃತಿಯನ್ನು ಸ್ತ್ರೀ ತತ್ವಕ್ಕೆ ಹೋಲಿಸಲಾಗಿದೆ. ಇದು ಎಲ್ಲ ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳು, ಮನುಷ್ಯ ಎಲ್ಲ ವರ್ಗಗಳಲ್ಲೂ ಹೀಗೆ ನಡೆಯುತ್ತೆ. ಇಲ್ಲಿ ಪುರುಷ ತತ್ವ ಹೊಂದಿರೋ ಅಂಶ ಕೇವಲ ಕಾರಕ ಅಷ್ಟೇ. ಇಲ್ಲಿ ಸೃಷ್ಟಿ ಎನ್ನುವುದು ನಿಧಾನವಾದ ಪ್ರಕ್ರಿಯೆ. ಇಡೀ ಬ್ರಹ್ಮಾಂಡದ ರಚನೆ ಕೂಡ ಹೀಗೆ ಆಗಿದೆ. ಯಾವುದು ಕಾರಕವೋ ಅದು ಪುರುಷ ಅಂತಲೋ, ಯಾವುದು ವಿಕಸನಗೊಳಿಸುತ್ತೋ ಅದನ್ನು ಪ್ರಕೃತಿ ಅಥವಾ ಸ್ತ್ರೀ ತತ್ವ ಅಂತಲೋ ಕರೆಯಲಾಗುತ್ತೆ. ಇವೆರಡಿಲ್ಲ ಅಂತಾದರೆ ಸೃಷ್ಟಿ ಇಲ್ಲ. ಶಿವನನ್ನು ಪುರುಷ ಎಂದು ತಿಳಿದರೆ ಪ್ರಕೃತಿಯನ್ನು ಶಕ್ತಿ ಅಥವಾ ಆದಿಶಕ್ತಿ ಅಂತಲೂ ತಿಳಿಯಲಾಗಿದೆ. ಆ ಕಾರಣಕ್ಕೆ ಶಿವನನ್ನು ಲಿಂಗ ರೂಪದಲ್ಲಿ ಆರಾಧಿಸಲಾಗುತ್ತೆ. ಲಿಂಗ ರೂಪ ಅಂದರೆ ಲಿಂಗದ ಒಂದು ಭಾಗ ಅಂಡಾಕಾರವಾಗಿದ್ದರೆ ಇನ್ನೊಂದು ಶಿಶ್ನದಂತೆ ಇರುತ್ತೆ. ಎಲ್ಲಾ ರೀತಿಯ ಅಸಂಬದ್ಧತೆಯ ಬಗ್ಗೆ ವಿಚಾರ ಮಾಡುವವರಿಗೆ ಶಿಶ್ನ ಅಂದ ಕೂಡಲೇ ಲೈಂಗಿಕತೆ ನೆನಪಾಗುವುದು ಸಹಜ. ಈ ಸಾಂಕೇತಿಕೆಯನ್ನು ಆರಾಧನಾ ರೂಪದಲ್ಲಿ ಆಚರಣೆಗೆ ತಂದವರು ಆ ನಿಟ್ಟಿನಲ್ಲಿ ಯೋಚಿಸಲಿಲ್ಲ. ಹಾಗಾಗಿ ಬ್ರಹ್ಮಾಂಡದೊಳಗಿನ ಪುರುಷ ಶಕ್ತಿ ಎನ್ನುವುದು ಶಿವ ಎನ್ನುವ ಲಿಂಗ ಸ್ವರೂಪವಾಯಿತು. ಶಿವ ಎನ್ನುವುದು ಸೃಷ್ಟಿಯೊಳಗಿನ ಕಾರಕ ಶಕ್ತಿಯ ಪದವಾಯಿತು. ಇಲ್ಲಿ ಪುರುಷನನ್ನಾಗಲಿ ಅಥವಾ ಸ್ತ್ರೀಯನ್ನಾಗಲಿ ಯಾವ ಆಧಾರದ ಮೇಲೆ ತಿಳಿಯಲಾಗುತ್ತೆ ಎನ್ನುವುದನ್ನು ಅರಿತರೆ ಇಲ್ಲಿ ಅಸಂಬದ್ಧತೆಯ ಪ್ರಶ್ನೆ ಬರುವುದಿಲ್ಲ. ಹಾಗಾಗಿ ಶಿವ ಎನ್ನುವ ಶಕ್ತಿ ಸೃಷ್ಟಿಯ ಕಾರಕ. ಕಾರಕವಿಲ್ಲದೆ ಸೃಷ್ಟಿ ಅಸಾಧ್ಯವಾಗಿರುವುದರಿಂದ ಶಿವ ಸೃಷ್ಟಿಯ ಮೂಲ ಎನಿಸಿಕೊಳ್ಳುತ್ತಾನೆ. ಈ ಸೃಷ್ಟಿಯ ಮೂಲವನ್ನು ಪದಗಳಲ್ಲಿ ಅರ್ಥೈಸಬೇಕೆಂದರೆ ಇಲ್ಲಿಗೆ ಶೂನ್ಯತೆಯ ಭಾವನೆ ಬರುತ್ತೆ. ಅಂದರೆ ಶೂನ್ಯ ಎಂದರೆ ಒಂದು ಅಭೌತಿಕ ಸ್ವರೂಪ. ಶಿವ ಎನ್ನುವುದು ಅಭೌತಿಕದಿಂದ ಭೌತಿಕದೆಡೆಗಿನ ರೂಪಾಂತರ. ಅಭೌತಿಕ ಸ್ವರೂಪದಿಂದ ಭೌತಿಕ ಸ್ವರೂಪದೆಡೆಗೆ ಪರಿವರ್ತಿತವಾಗುವ ಅದರ ಸ್ವರೂಪ ಕತ್ತಲು ಅಥವಾ ಕಪ್ಪು. ಅಂದರೆ ಶಿವ ನಿಶ್ಚಲವಾಗಿ ಕುಳಿತ ಭಂಗಿಯನ್ನು ಶೂನ್ಯ ಅಂತಾರೆ. ಶಿವ ಅಂದರೆ ಅವ್ಯಕ್ತವಾದದ್ದು, ಅಂದರೆ ಇಲ್ಲವಾದದ್ದು. ಯಾವುದು ವ್ಯಕ್ತವಾಗಿರುತ್ತೋ ಅದು ಸೃಷ್ಟಿ, ಯಾವುದು ಅವ್ಯಕ್ತವಾಗಿದೆಯೋ ಅದು ಸೃಷ್ಟಿಯ ಮೂಲ. ಹಾಗಾಗಿ ಶಿವ ಪುರುಷ, ಸೃಷ್ಟಿಯ ಕಾರಕ. ಕಾರಕವಿಲ್ಲದೆ ಸೃಷ್ಟಿ ಅಸಾಧ್ಯವಾಗಿರುವುದರಿಂದ ಶಿವ ಸೃಷ್ಟಿಯ ಮೂಲ ಎನಿಸಿಕೊಳ್ಳುತ್ತಾನೆ. ಮಹರ್ಷಿ ಅಗಸ್ತ್ಯರ ಅಗಸ್ತ್ಯ ಸಂಹಿತೆಯಲ್ಲಿ ಪಂಚಭೂತ ತತ್ವಗಳ ವೈಜ್ಞಾನಿಕ ವಿವರಣೆ, ರಚನೆ ಹಾಗೂ ಪ್ರಯೋಗಗಳ ಉಲ್ಲೇಖವಿದೆ. ಅಣುವಿನ ಸ್ವರೂಪ ಹಾಗೂ ರಚನೆಯನ್ನು ವಿವರಿಸಲಾಗಿದೆ. ವೇಗ ಸಂಸ್ಕಾರವು ನ್ಯೂಟನ್ ಚಲನತತ್ವಗಳಿಗೆ ಪೂರಕವಾಗಿದೆ. ಸ್ಥಿತಿಸ್ಥಾಪಕತ್ವ, ಗುರುತ್ವ ಹಾಗೂ ಗುರುತ್ವಾಕರ್ಷಣೆ ಇವುಗಳ ಬಗ್ಗೆ ವಿವರಗಳಿವೆ. ನಮ್ಮ ಪುರಾತನ ಕೃತಿಗಳು ತಿಳಿಸಿರುವಂತೆ ಈ ವಿಶ್ವ ಸೃಷ್ಟಿಯನ್ನು ನಾವು ಈ ರೀತಿಯಾಗಿ ಅರ್ಥ ಮಾಡಿಕೊಳ್ಳಬಹುದು. ವಿಶ್ವಪ್ರಜ್ಞೆ ಹಾಗೂ ವಿಶ್ವಶಕ್ತಿಯ ಮೂಲ ಅಂಶಗಳನ್ನು ಒಳಗೊಂಡ ಅಣು ಪದಾರ್ಥಗಳು ಪಂಚ ಮಹಾತತ್ವಗಳಾಗಿ ರೂಪುಗೊಂಡವು. ಈ ಪಂಚಮಹಾತತ್ವಗಳು ವಿವಿಧ ಸ್ತರಗಳಲ್ಲಿ ಅನೇಕ ರೀತಿಯ ಪರಿವರ್ತನಾ ಹಾಗೂ ಅವರ್ತನ ಕ್ರಿಯೆಗಳಿಂದಾಗಿ ಸಕಲ ಚರಾಚರ ವಸ್ತುಗಳು ಸೃಷ್ಟಿಯಾದವು. ಸೃಷ್ಟಿಯ ಆದಿಯಿಂದಲೂ ನಿರಂತರವಾಗಿ ಈ ಕ್ರಿಯೆ ನಡೆಯುತ್ತಾ ಬಂದಿದೆ.
ಪ್ರತಿಯೊಂದು ಮೂಲ ವಸ್ತುವು ಮೊದಲಿಗೆ 2 ಭಾಗವಾಗುತ್ತದೆ. ಅದರ ಎರಡನೆಯ ಭಾಗ ಪುನಃ 8 ಭಾಗವಾಗುತ್ತದೆ. ಈಗ ಪ್ರತಿಯೊಂದು ಮೂಲ ವಸ್ತುವಿನ ಮೊದಲ ಭಾಗ ಉಳಿದ ಮೂಲ ವಸ್ತುಗಳ 8ನೇ ಒಂದು ಭಾಗದ ಜೊತೆ ಸಂಯೋಗವಾಗುತ್ತದೆ. ಇವು ಇನ್ನೂ ಸೂಕ್ಷ್ಮಾತಿ ಸೂಕ್ಷ್ಮ ಸ್ವರೂಪಗಳಲ್ಲಿ ಪರಿವರ್ತನಾ ಹಾಗೂ ಆವರ್ತನ ಕ್ರಿಯೆ ಪ್ರಕ್ರಿಯೆಗಳಲ್ಲಿ ಬೆರೆತು ಸಕಲ ಚರಾಚರಗಳು ಸೃಷ್ಟಿಯಾಗುತ್ತದೆ. ಇದನ್ನು ಪಂಚೀಕರ ಕ್ರಿಯೆ ಎನ್ನುತ್ತಾರೆ. ಈ ರೀತಿ ಕ್ರಿಯೆ ಪ್ರಕ್ರಿಯೆಗಳಲ್ಲೂ ಸರ್ವವ್ಯಾಪಿಯಾದ ಸರ್ವಶಕ್ತವಾದ ದಿವ್ಯ ವಿಶ್ವಪ್ರಜ್ಞೆ, ದಿವ್ಯ ವಿಶ್ವಶಕ್ತಿಯ ದಿವ್ಯ ಸೂತ್ರ ಅಡಗಿದೆ. ವೈಜ್ಞಾನಿಕವಾಗಿ ವಿಶ್ಲೇಷಿಸಿದಾಗ ಶಿವತತ್ವದಲ್ಲೂ ಇದೇ ದಿವ್ಯ ಸೂತ್ರ ಕಂಡುಬರುತ್ತದೆ. ಇದಕ್ಕೆ ಹೋಲಿಕೆಯಾಗಿ ಶಿವನ ಬಗ್ಗೆ ಒಂದು ಕತೆ ಬರುತ್ತೆ. ಶಿವ ನಿದ್ರೆಯಲ್ಲಿ ಸಂಪೂರ್ಣವಾಗಿ ನಿಶ್ಚಲವಾಗಿ ಮಲಗಿದ್ದ. ಆಗ ಶಕ್ತಿ ಬಂದು ಅವನ ಸುತ್ತ 3 ಬಾರಿ ಸುತ್ತುತ್ತಾಳೆ. ಆಗ ಅವನು ಎಚ್ಚರಗೊಳ್ಳುತ್ತಾನೆ ಮತ್ತು ಚಲಿಸುತ್ತಾನೆ. ಶಿವನು ಚಲಿಸಲು ಪ್ರಾರಂಭಿಸಿದಾಗ ಸೃಷ್ಟಿ ನಿರ್ಮಾಣವಾಯಿತು. ದೇವಿಯು ಶಿವನ ಸುತ್ತ 3 ಬಾರಿ ಸುತ್ತಿದಾಗ ಸೃಷ್ಟಿಯ ಪ್ರಾರಂಭಿಕ ಚಾಲನಾ ಶಕ್ತಿ ಆರಂಭವಾಯಿತು. ಇನ್ನು ಶಿವರಾತ್ರಿಯ ಉಪವಾಸ ಮತ್ತು ಜಾಗರಣೆಯ ವಿಚಾರಕ್ಕೆ ಬಂದರೆ, ನಾವು ಭಾರತೀಯರು ಬಳಸುವ ಪಂಚಾಂಗಗಳು ಅಂದರೆ ಚಾಂದ್ರಮಾನ ಪಂಚಾಂಗ. ಭೂಮಿ ಮತ್ತು ಚಂದ್ರನ ಆವರ್ತನದ ಲೆಕ್ಕಾಚಾರದ ಮೇಲೆ ನಿರ್ಮಾಣಗೊಂಡಿದೆ. ಹುಣ್ಣಿಮೆಯಿಂದ ಹುಣ್ಣಿಮೆಯವರೆಗಿನ 28 ದಿನಗಳನ್ನು 4 ಭಾಗ ಮಾಡಿದಾಗ 4 ವಾರಗಳಾಗುತ್ತದೆ. ಒಂದೊಂದು ದಿನ ಒಂದೊಂದು ಗ್ರಹಗಳು ಹೆಚ್ಚಿನ ಪ್ರಭಾವವನ್ನು ಬೀರುವುದನ್ನು ನಾವು ವಾರಗಳಾಗಿ ಮಾರ್ಪಾಡು ಮಾಡಿದ್ದೇವೆ. ಸೋಮವಾರ ಚಂದ್ರನ ಪ್ರಭಾವ ಹೆಚ್ಚಿರುತ್ತೆ. ಚಂದ್ರ ನಮ್ಮ ಜೀವ ವ್ಯವಸ್ಥೆಯ ಮೇಲೆ ಹೆಚ್ಚಿನ ಪ್ರಭಾವ ಬೀರುವ ಗ್ರಹ. ನಮ್ಮ ಪುರಾಣಗಳಲ್ಲಿ ಶಿವ ಚಂದ್ರನನ್ನು ಧರಿಸಿದ್ದಾನೆ ಅಂತ ಬರುತ್ತೆ. ಚಂದ್ರನಿಗೂ ಶಿವನಿಗೂ ಅನನ್ಯ ಸಂಬಂಧ ತಿಳಿದು ಬರುತ್ತೆ. ಹಾಗಾಗಿ ಶಿವ ದೇವಸ್ಥಾನಗಳಲ್ಲಿ ಸೋಮವಾರಕ್ಕೆ ಹೆಚ್ಚಿನ ಮಹತ್ವ ಕೊಡಲಾಗಿದೆ. ಇಲ್ಲಿ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಚಂದ್ರನ ಪ್ರಭಾವ ಹೆಚ್ಚಿರುತ್ತೆ. ಅಮಾವಾಸ್ಯೆಯ ದಿನದಂದು ಚಂದ್ರನ ಪ್ರಭಾವ ತುಂಬಾನೇ ಹೆಚ್ಚಿರುತ್ತೆ. ಚಂದ್ರನ ಗುರುತ್ವಾಕರ್ಷಣೆಯ ಬಲದಿಂದ ಈ ದಿನಗಳಲ್ಲಿ ಸಮುದ್ರದಲ್ಲಿ ಏರಿಳಿತಗಳಾಗುವುದನ್ನು ತಿಳಿದಿದ್ದೇವೆ. ಹಾಗೆಯೇ ಮನೋರೋಗಿಗಳಲ್ಲಿ ಈ ದಿನಗಳಲ್ಲಿ ಮನೋವಿಕಾರಗಳು ಉಲ್ಬಣಗೊಳ್ಳುತ್ತೆ. ಈ ಹುಣ್ಣಿಮೆ ಅಮಾವಾಸ್ಯೆಯ ವಿಶೇಷ ಏನೆಂದರೆ, ಚಂದ್ರ ನಿರ್ದಿಷ್ಟ ಪಥದಲ್ಲಿ ಬಂದಾಗ ನಾವು ಯಾವ ಭಾವದಲ್ಲಿರುತ್ತೇವೆಯೋ ಅದು ವೃದ್ಧಿಸುತ್ತೆ. ನಾವು ಆನಂದದಲ್ಲಿದ್ದರೆ ನಮ್ಮ ಆನಂದ ವೃದ್ಧಿಸುತ್ತೆ. ನಾವು ದುಃಖದಲ್ಲಿದ್ದರೆ ನಮ್ಮ ದುಃಖ ವೃದ್ಧಿಸುತ್ತೆ. ನಾವು ಭಕ್ತಿ ಭಾವದಲ್ಲಿದ್ದರೆ ನಮ್ಮ ಭಕ್ತಿ ವೃದ್ಧಿಸುತ್ತೆ. ಇದು ವಿಜ್ಞಾನ, ಮೂಢನಂಬಿಕೆ ಅಲ್ಲ. ನಮ್ಮ ಎಲ್ಲಾ ಧಾರ್ಮಿಕ ಆಚರಣೆಗಳು ವೈಜ್ಞಾನಿಕ ಹಿನ್ನೆಲೆ ಹೊಂದಿದೆ. ನಾವು ಅರ್ಥ ಮಾಡಿಕೊಂಡರೆ ಶಿವರಾತ್ರಿ ಆಚರಣೆ ಕೂಡ ನಮ್ಮ ಶರೀರ ಸ್ವಾಸ್ಥ್ಯದ ಕುರಿತೇ ಇರುವಂತಹದ್ದು. ಧನ್ಯವಾದಗಳು.